ಎಲ್ರಿಗೂ ನಮಸ್ಕಾರ, ನಾನು ನಯನ. I P L ಅಂತ ಬಂದಾಗ ಅಭಿಮಾನಿಗಳ ಫೇವರೇಟ್ ಟೀಮ್ ಅಂದ್ರೆ ಅದು R C B. ಇಡೀ I P L ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತ ತಂಡ R C B. ಪ್ರತಿ ಬಾರಿ ಟೂರ್ನಿ ಶುರುವಾದಾಗ್ಲೂ ಕೂಡ R C B ಅಭಿಮಾನಿಗಳು ಹೇಳೋದು ಒಂದೇ, ಈ ಬಾರಿ ಕಪ್ ನಮ್ದೇ. ಆದ್ರೆ ಈ ಬಾರಿ ಕಪ್ ಗೆಲ್ಲೋದಿರ್ಲಿ, ಪ್ಲೇ ಆಫ್ಗೆ ಹೋಗೋದು ಕೂಡ ಕಷ್ಟ ಎನ್ನುವ ಸ್ಥಿತಿ ನಿರ್ಮಾಣವಾಗಿದೆ. ಇದು R C B ಅಭಿಮಾನಿಗಳಿಗೆ ನಿರಾಸೆ ಉಂಟು ಮಾಡಿದೆ. ಎಲ್ಲರೂ R C B management ಕಡೆಗೆ ಹಿಗ್ಗಾಮುಗ್ಗಾ ಬೊಟ್ಟು ಮಾಡಿ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. R C B ಅಷ್ಟೇ ಅಲ್ಲ, ಪಂಜಾಬ್, ಡೆಲ್ಲಿ ಕ್ಯಾಪಿಟಲ್ ಸೇರಿದಂತೆ ಬಹುತೇಕ ತಂಡಗಳು ಹೀನಾಯವಾಗಿ ಸೋಲ್ತಾನೆ ಇದ್ದಾವೆ. ಪದೇ ಪದೇ ಸೋಲ್ತಾ ಇರೋದು ಹಲವಾರು ಪ್ರಶ್ನೆಗಳನ್ನ ಹುಟ್ಟಿಹಾಕಿದೆ. ತಂಡಗಳ ಸತತ ಸೋಲಿಗೆ ಕಾರಣವೇನು? ನಿವೃತ್ತ ಕ್ರಿಕೆಟಿಗರು ಮ್ಯಾನೇಜ್ಮೆಂಟ್ ಕಡೆಗೆ ಬೊಟ್ಟು ಮಾಡ್ತಾ ಇರೋದು ಯಾಕೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಬಾರಿಯ I P L ಅನ್ನ ಬಹಳ ಅದ್ದೂರಿಯಾಗಿ ಪ್ರಾರಂಭ ಮಾಡಲಾಯಿತು. R C B ಕೂಡ ಈ ಬಾರಿ ಹೊಸ ಅಧ್ಯಾಯ ಅಂತ ಅಭಿಮಾನಿಗಳಲ್ಲಿ ಹೊಸ ಆಸೆಯನ್ನ ಮೂಡಿಸಿತ್ತು. ಈ ಬಾರಿ ಮಹಿಳೆಯರು ಕಪ್ಪನ್ನ ಗೆದ್ದಿರೋದಕ್ಕೆ ಪುರುಷರು ಕೂಡ ಕಪ್ಪನ್ನ ಗೆಲ್ತಾರೆ ಅಂತ ಲೆಕ್ಕಾಚಾರವನ್ನ ಹಾಕೊಂಡಿದ್ರು. ಆದ್ರೆ ಈ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಗಾಗಿ R C B play off ಕೂಡ ತಲುಪೋದಿಲ್ಲ ಅನ್ನೋದು ಅಭಿಮಾನಿಗಳಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇನ್ನು ಡೆಲ್ಲಿ ತಂಡದ ಪ್ರದರ್ಶನ ಕೂಡ ನೀರಸವಾಗಿದೆ. ಪಂಜಾಬ್ ಕೂಡ ಹೇಳಿಕೊಳ್ಳುವ ಪ್ರದರ್ಶನವನ್ನ ನೀಡ್ತಾ ಇಲ್ಲ. ನಾಲ್ಕೈದು ತಂಡಗಳು ಬಿಟ್ರೆ ಉಳಿದ ತಂಡಗಳು ಈ ಬಾರಿ ಮುಗ್ಗರಿಸಿವೆ ಅಂತಲೇ ಹೇಳ್ಬೋದು. ಹೀಗೆ ತಂಡಗಳು ಹೀನಾಯವಾಗಿ ಸೋಲ್ತಾ ಇರುವ ಬಗ್ಗೆ ಇದೀಗ ಪ್ರಶ್ನೆಗಳು ಹುಟ್ಕೊಂಡಿದೆ. ಮ್ಯಾನೇಜ್ಮೆಂಟ್ ಕಾರಣ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಕರಾಳ ಸತ್ಯವನ್ನ ಮಾಜಿ ಕ್ರಿಕೆಟಿಗ ಸುರೇಶ್ ರೈನಾ ಬಿಚ್ಚಿಟ್ಟಿದ್ದಾರೆ. R C B ಯಾಕೆ ಕಪ್ ಗೆಲ್ತಾ ಇಲ್ಲ ಅಂತ ಈಗಾಗಲೇ ಅನೇಕ ಮಂದಿ ಕಾರಣಗಳನ್ನ ನೀಡಿದ್ದಾರೆ. ಆದ್ರೆ R C B ಅಂತಹ ಅದ್ಭುತ ಪ್ರದರ್ಶನ ನೀಡಿ ಟೂರ್ನಿಯಲ್ಲಿ ಮಿಂಚಿದ್ರೂ ಕೂಡ ಅದೃಷ್ಟ ಕೈ ಹಿಡಿತಾ ಇಲ್ಲ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲೂ ಕೂಡ ಇದೇ ಆಗಿದ್ದು, ಆಡಿರುವ ಎಂಟು ಪಂದ್ಯಗಳಲ್ಲೂ ಕೇವಲ ಒಂದರಲ್ಲಿ ಮಾತ್ರ R C B ಜಯ ಗಳಿಸಿದೆ. ಹೀಗಾಗಿ ಈ ವರ್ಷವೂ ಕಪ್ ನಮ್ದಲ್ಲ ಅಂತ ಅಭಿಮಾನಿಗಳು ನಿರ್ಧರಿಸಿರುವ ಹಂತಕ್ಕೆ ತಲುಪಿದ್ದಾರೆ. ಹೀಗೆ ಸಾಲು ಸಾಲು ಸೋಲು ಅನುಭವಿಸಿ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿರುವ ಆರ್ ಸಿ ಬಿಯ ಹೆಸರೆತ್ತದೆ ಮಿಸ್ಟರ್ I P L ಎಂಬ ಖ್ಯಾತಿ ಗಳಿಸಿರುವಂತಹ ಭಾರತ ತಂಡದ ಮಾಜಿ ಕ್ರಿಕೆಟಿಗ ಸುರೇಶ್ ರೈನಾ ಒಂದು ಕರಾಳ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. I P L ನಲ್ಲಿ ಸುರೇಶ್ ರೈನಾ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪ್ರಮುಖ ಮಾಜಿ ಆಟಗಾರ. ತಮ್ಮ ಆಲ್ರೌಂಡರ್ ಪ್ರದರ್ಶನದಿಂದ ಸಿಎಸ್ಕೆ ತಂಡಕ್ಕೆ ಅಪಾರ ಕೊಡುಗೆ ಸಲ್ಲಿಸಿದ್ದಾರೆ. ಹೀಗಾಗಿ ಅವರಿಗೆ ಮಿಸ್ಟರ್ I P L ಎಂಬ ಬಿರುದು ಬಂದಿರೋದು. ಇಂಥ ಆಟಗಾರ ತಮ್ಮ ಸಿಎಸ್ಕೆ ತಂಡ ಐದು ಬಾರಿ ಚಾಂಪಿಯನ್ ಆಗೋದಕ್ಕೆ ಹಾಗೂ ಆರ್ಸಿಬಿ ಕಪ್ ಗೆಲ್ಲದೇ ಇರೋದಕ್ಕೆ ಕಾರಣವನ್ನ ನೀಡಿದ್ದಾರೆ. ಐಪಿಎಲ್ ವೇಳೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಪಾರ್ಟಿ ಮಾಡುವ ಮೂಲಕ ಮಜಾ ಮಾಡಿದ ಉದಾಹರಣೆಗಳು ಇಲ್ಲ. ಇದಕ್ಕಾಗಿಯೇ ಸಿಎಸ್ಕೆ ಐಪಿಎಲ್ನಲ್ಲಿ ಅತ್ಯಂತ ಯಶಸ್ವಿ ತಂಡವಾಗಿರೋದು. ಪಾರ್ಟಿ ಮಾಡಿ ಮಜಾ ಮಾಡಿದ ತಂಡಗಳು ಇನ್ನೂ ಒಂದು ಕಪ್ಪು ಕೂಡ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ ಅಂತ ಆರ್ಸಿಬಿ ಜೊತೆಗೆ ಹಲವು ತಂಡಗಳನ್ನ ಟೀಕಿಸಿದ್ದಾರೆ.
ಐಪಿಎಲ್ ಟೂರ್ನಿಯಲ್ಲಿ RCB ಅತಿ ಹೆಚ್ಚು ಮನೋರಂಜನೆ ನೀಡುವ ತಂಡವಾಗಿದೆ. ಜೊತೆಗೆ ಪಂದ್ಯ ಗೆದ್ದ ಬಳಿಕ ಪಾರ್ಟಿ ಕೂಡ ಜಾಸ್ತಿನೇ ಇರುತ್ತೆ. ಆಟಗಾರರು ಪಂದ್ಯ ನಾಳೆ ಇದ್ರೂ ಕೂಡ ಮೋಜು ಮಸ್ತಿ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಇದಕ್ಕೆ ಟೀಮ್ ಮ್ಯಾನೇಜ್ಮೆಂಟ್ ನೀಡಿರುವ ಸ್ವತಂತ್ರವೇ ಕಾರಣ ಎಂಬುದು ಮೇಲ್ನೋಟಕ್ಕಿರುವ ಸತ್ಯದ ಸಂಗತಿ ಅಂತ ಹೇಳಲಾಗ್ತಾ ಇದೆ. ಅದು ಕೂಡ ಐಪಿಎಲ್ ಪ್ರಾರಂಭವಾಗೋದು ಮಾರ್ಚ್ ತಿಂಗಳಿನಲ್ಲಿ, ಬಿರು ಬೇಸಿಗೆ ಪ್ರಾರಂಭವಾಗುವಂತ ಸಮಯ. ಈ ಟೈಮ್ನಲ್ಲಿ ಲೇಟ್ ನೈಟ್ ಪಾರ್ಟಿ ಮಾಡ್ತಾ ಇದ್ರೆ ಮರುದಿನ ಎದ್ದು ಆಟವಾಡೋದಕ್ಕೆ ಸಾಧ್ಯನಾ? ಅದು ಪಂದ್ಯದ ಹಿಂದಿನ ದಿನವೂ ಪಾರ್ಟಿ ಮಾಡೋದ್ರಿಂದ ಮರುದಿನ ಬೆಳಗ್ಗೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕು. ಅದು ಎರಡು ಗಂಟೆ ದಾರಿನಾದ್ರೂ ಆಗಿರ್ಬೋದು ಅಥವಾ ಅದಕ್ಕಿಂತ ಹೆಚ್ಚಿನ ಸಮಯದ ದಾರಿನಾದ್ರೂ ಆಗಿರ್ಬೋದು. ಇಷ್ಟೊಂದು ಪ್ರಯಾಣ ಮಾಡಿ ಜೊತೆಗೆ ಪಾರ್ಟಿ ಗುಂಗಿನಲ್ಲಿ ಇದ್ರೆ ತಂಡದ ಆಟಗಾರರು ಆಟವಾಡೋದಕ್ಕೆ ಹೇಗೆ ಸಾಧ್ಯ? ಹಾಗಾಗಿಯೇ ಕೆಲವು ತಂಡಗಳಿಗೆ ಇಲ್ಲಿವರೆಗೂ ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ ಅಂತ ಸುರೇಶ್ ರೈನಾ ಹೇಳಿದ್ದಾರೆ. ಇಲ್ಲಿ ಸುರೇಶ್ ರೈನಾ ಕೇವಲ RCB ಬಗ್ಗೆ ಮಾತ್ರ ಮಾತನಾಡಿಲ್ಲ, ಪಂಜಾಬ್ ಕಿಂಗ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಅಂದ್ರೆ ಈ ತಂಡಗಳು ಅತಿಯಾದ ಪಾರ್ಟಿ ಮಾಡೋದ್ರಿಂದಲೇ ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಈ ಪಾರ್ಟಿ ವಿಚಾರ ಸುರೇಶ್ ರೈನಾ ಈಗ ಮಾತನಾಡಿದ್ರು ಕೂಡ ಈ ವಿಚಾರ ಹಲವಾರು ವರ್ಷಗಳಿಂದ ಬೆಳಕಿಗೆ ಬರ್ತಾನೆ ಅಂದ್ರೆ ಚರ್ಚೆಗೆ ಕಾರಣವಾಗ್ತಾನೆ ಇದೆ. ಬಹಳ ವರ್ಷಗಳಿಂದ ಹಲವಾರು ತಂಡದ ಆಟಗಾರರು ಪಾರ್ಟಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮುಂಬೈ ಮಹಾನಗರದ ಜುಹು ಬೀಚ್ ಪ್ರದೇಶದಲ್ಲಿ ವೋಕ್ಸ್ವುಡ್ ಹೋಟೆಲ್ನಲ್ಲಿ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ನೂರು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಅದರಲ್ಲಿ ಐಪಿಎಲ್ನ ಇಬ್ಬರು ಆಟಗಾರರು ಇದ್ರು ಅನ್ನುವಂಥದ್ದು ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು. ಒಬ್ಬ ವಿದೇಶಿ ಆಟಗಾರನಾದ್ರೆ ಮತ್ತೊಬ್ಬ ದೇಶಿ ಆಟಗಾರನಾಗಿದ್ದ. ಪುಣೆ ವಾರಿಯರ್ಸ್ ತಂಡದ ರಾಹುಲ್ ಶರ್ಮಾನನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಇನ್ನು ಫ್ರಾಂಚೈಸಿಗಳೇ ಪಾರ್ಟಿಯನ್ನ ಆಯೋಜನೆ ಮಾಡ್ತಾ ಇರೋದ್ರಿಂದ ಇದು ಐಪಿಎಲ್ನ ಇನ್ನೊಂದು ಮುಖವನ್ನ ತೆರೆದಿಡ್ತಾ ಇದೆ. ಅಭಿಮಾನಿಗಳು ಮಾತ್ರ ನಮ್ಮ ತಂಡ ಚೆನ್ನಾಗಿ ಆಡ್ಲಿ, ಕಪ್ ಗೆಲ್ಲಲಿ ಅಂತ ಬಯಸ್ತಾರೆ. ಆದ್ರೆ ಸದ್ಯ ಐಪಿಎಲ್ ನಲ್ಲಿ ಹಣದ ಹೊಳೆಯೇ ಹರಿತಾ ಇದ್ದು ಕೆಲ ತಂಡಗಳು ಹದಿನೇಳು ವರ್ಷವಾದ್ರೂ ಒಂದೇ ಒಂದು ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಬೌಲಿಂಗ್ ಪಡೆನೂ ಇದೆ, ಬ್ಯಾಟಿಂಗ್ ಮಹಾಶಯರು ಇದ್ದಾರೆ, ಹೆಸರಾಂತ ವಿದೇಶಿ ಆಟಗಾರರು ಕೂಡ ಇದ್ದಾರೆ. ಇಷ್ಟಾದ್ರೂ ಕೂಡ ಪಂದ್ಯ ಗೆಲ್ಲೋದಕ್ಕೆ ಮಾತ್ರ ಸಾಧ್ಯವಾಗ್ತಾ ಇಲ್ಲ. ಅಂತ ಆಟಗಾರರಲ್ಲಿ ಮ್ಯಾಕ್ಸ್ವೆಲ್ ಕೂಡ ಒಬ್ರು. ನಾಲ್ಕೈದು ಪಂದ್ಯ ಆಡಿದ್ರು ಕೇವಲ ಗಳಿಸಿದ್ದು ಇಪ್ಪತ್ತು ರನ್. ವಿಶ್ವಕಪ್ನಲ್ಲಿ ದೈತ್ಯ ಆಟ ಪ್ರದರ್ಶನ ಮಾಡಿ ಡಬಲ್ ಸೆಂಚುರಿ ಹೊಡೆದವರು ಇವರೇನಾ ಅನ್ನೋ ಪ್ರಶ್ನೆ ಹುಟ್ಟಿಕೊಳ್ಳುವಂತೆ ಮಾಡಿದೆ. ಮ್ಯಾಕ್ಸ್ವೆಲ್ನ ಆಟವನ್ನ ನೋಡಿದವರು ಐಪಿಎಲ್ ನಲ್ಲಿ ಆಟ ಆಡ್ತಾ ಇರೋದನ್ನ ನೋಡಿ ಇವರೇನಾ ಮ್ಯಾಕ್ಸ್ವೆಲ್ ಅನ್ನೋ ಪ್ರಶ್ನೆ ಎತ್ತುವಂತೆ ಮಾಡಿದೆ. ಜೊತೆಗೆ ಕೆಲ ವಿದೇಶಿ ಆಟಗಾರರನ್ನ ಕೋಟಿ ಕೋಟಿ ಕೊಟ್ಟು ಖರೀದಿ ಮಾಡಿದ್ರು ಕಳಪೆ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಸಾಮರ್ಥ್ಯಕ್ಕೆ ತಕ್ಕ ಆಟವನ್ನ ಆಡ್ತಾನೇ ಇಲ್ಲ. ಇವೆಲ್ಲವೂ ಕೂಡ ಮ್ಯಾನೇಜ್ಮೆಂಟ್ನ ಕಡೆ ಪ್ರಶ್ನೆ ಮಾಡುವಂತೆ ಮಾಡಿರೋದು ಸುಳ್ಳಲ್ಲ. RCB ಅಭಿಮಾನಿಗಳು ಪ್ರತಿ ವರ್ಷ ಕಪ್ ಗೆಲ್ತಾರೆ, ಈ ಸಲ ಕಪ್ ನಮ್ದೇ ಅಂತ ಹೇಳ್ಕೊಂಡಿದ್ರೆ ಫ್ರಾಂಚೈಸಿಗಳು ಮಾತ್ರ ಭರ್ಜರಿ ಪಾರ್ಟಿ ಮಾಡಿ ಕಳಪೆ ಪ್ರದರ್ಶನವನ್ನ ತೋರಿ ಅಭಿಮಾನಿಗಳಿಗೆ ನಿರಾಸೆ ಉಂಟು ಮಾಡ್ತಾ ಇವೆ. ಈ ಬಾರಿ ಮ್ಯಾನೇಜ್ಮೆಂಟ್ ಆಟಗಾರರನ್ನ ಆಯ್ಕೆ ಮಾಡುವಲ್ಲಿಯೂ ಕೂಡ ಎಡವಿದೆ. ಅದರ ಮಧ್ಯೆ ಈ ರೀತಿ ಪಾರ್ಟಿ ಮೋಜು ಮಸ್ತಿ ಮಾಡಿದ್ರೆ ಗೆಲ್ಲೋದಕ್ಕೆ ಹೇಗ್ ಸಾಧ್ಯ? ಉಳಿದ ತಂಡಗಳಂತೆ ಗೆಲುವಿಗಾಗಿ ಪಣ ತೊಟ್ಟು ಆಡ್ಬೇಕಿದೆ. ಇನ್ಮೇಲಾದ್ರೂ ಈ ಕಪ್ ಗೆಲ್ಲದ ತಂಡಗಳು ಬುದ್ಧಿ ಕಲಿತು ಈ ಪಾರ್ಟಿ ಗೀಟಿ ಎಲ್ಲ ಬಿಟ್ಟು ಆಡ್ಬೇಕಿದೆ. ಆಗ್ಲಾದ್ರೂ ಕಪ್ ಗೆಲ್ತಾರ ನೋಡ್ಬೇಕಿದೆ.